Hey guys, good morning, welcome to my YouTube channel. So ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಆ್ಯಂಡ್ ಇದು ಬಂದು ನನ್ನ ಸಂಡೇ ವ್ಲಾಗ್ ಆಗಿರುತ್ತೆ. ಸೊ ನಾನು ಒಂದು ದಿನ ಬಿಟ್ಟು ಒಂದಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ, because ನನಗೆ ವೀಡಿಯೋ ಮಾಡಿದ್ರು ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ತುಂಬ ಲೇಟ್ ಆಗ್ತಿದೆ. ಮತ್ತು ಮಾರ್ನಿಂಗು ಸಂಡೇ ಅಲ್ವಾ, ಸೊ ಆರಾಮಾಗಿ ಮಲ್ಕೊಂಡು ಲೇಟಾಗಿ ಎದ್ದೆ. ನನ್ನ ತಂಗಿನೂ ಕೂಡ ಮಲಗಿದ್ಲು. ನಮ್ಮ ಮನೆಯಲ್ಲಿ ಯಾರು ಏನೇ ಬೈಸ್ಕೊಂಡು ಏನೇ ಮಾಡಿದ್ರು ಅದಕ್ಕೆ ತಲೆ ಕೆಡಿಸ್ಕೊಳ್ದಿರೋದು ಅಂದರೆ ನನ್ನ ತಂಗಿ ಮಾತ್ರ. Because ಅವಳು ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ, ಒಂಥರ ಬುದ್ಧ ಥರ ಅವಳು. ಸೊ ಸಂಡೇ ಆಗಿರೋದ್ರಿಂದ ನಮ್ಮಪ್ಪ ನಾನ್ ವೆಜ್ ಮಾಡೋಣ ಅಂತ ಅನ್ ಅಂದ್ಕೊಂಡಿದ್ವಿ. ಅದಕ್ಕೆ ಅಪ್ಪ ಏನು ಮಾಡಿದರು, ನಾನ್ ವೆಜ್ಗೆ ನಾಟಿ ಕೋಳಿ ತೊಗೊಂಡು ಬರೋಣ ಅಂತ ನಾಟಿ ಕೋಳಿ ತೊಗೊಬಂದಿದ್ರು. ಮಾರ್ನಿಂಗ್ ಮಾರ್ನಿಂಗ್ ಎರಡು, ಅದೆರಡೂ ಇಲ್ಲಿ ಬಾಕ್ಸಲ್ಲಿ ಹಾಕಿ ಮುಚ್ಚಿಟ್ಟಿದ್ವಿ. ಏನಕ್ಕೆ ಅಂದರೆ ನಮ್ಮ ಅಕ್ಕಪಕ್ಕ ಸ್ವಲ್ಪ ನಾಯಿ ಕಾಟ, ಕರ್ಕೊಂಡು ಹೋಗ್ಬಿಡುತ್ತೆ ಅದನ್ನು ಅಂತ ಹೇಳಿಬಿಟ್ಟು. ಅದಾದಮೇಲೆ ಮಾಪ್ ಹಾಕೋಣ ಅಂತ ಮನೆಯೆಲ್ಲ ಒಂದು ಕಡೆಯಿಂದ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಗುಡಿಸ್ಕೊಂಡು ಬಂದೆ. ನಾರ್ಮಲಿ ನಾನು ಕೆಲಸ ಮಾಡಲ್ಲ, ಸಮ್ಟೈಮ್ಸ್ ವರ್ಕು ಅದು ಇದು ಅಂತಲೇ ಇರ್ತೀನಿ. ಸೊ ಹಿಂಗೆ ಮನೇನ ಮನೆಯಲ್ಲಿದ್ದಾಗ ಸ್ವಲ್ಪ ಸ್ವಲ್ಪ ಮಾಡ್ಕೊತೀನಿ, ಪೂರ್ತಿ ಏನೂ ಮಾಡಲ್ಲ. ಅದಾದಮೇಲೆ ಹೊರ್ಗಡೆ ನೀರು ತೊಗೊಂಡು ಬರಬೇಕಿತ್ತು, ಮನೆಯೆಲ್ಲ ಕ್ಲೀನ್ ಮಾಡಬೇಕಿತ್ತು, ವಾರ ಕೂಡ ಇತ್ತು. ನಾನ್ ವೆಜ್ ತಿಂದ್ಬಿಟ್ಟು ಮಾಡೋಕ್ಕಾಗಲ್ಲ ಅಂತ ಅದನ್ನು ಮಾಡೋಕ್ಕಿಂತ ಮುಂಚೆನೇ ಎಲ್ಲನೂ ರೆಡಿ ಮಾಡ್ಕೊಳ್ಳೋಣ ಅಂತ ಸೊ ಕ್ಲೀನ್ ಮಾಡ್ಕೊಬಿಡ್ತಿದ್ದೆ. ಅಪ್ಪ ಎಲ್ಲ ಒರೆಸಿ ಕ್ಲೀನ್ ಮಾಡೋಷ್ಟ್ರೊಳಗೆ ಟೈಮು ಟೆನ್ನು ಲೆವೆನ್ ಹಂಗೆ ಆಗೇ ಬಿಡ್ತು. ಆಮೇಲೆ ಮಳೆ ಸ್ವಲ್ಪ ಬಂದಿತ್ತು, ಮನೆ ಮುಂದೆ ಎಲ್ಲ ಗಲೀಜಾಗಿತ್ತು. ಸೊ ಎಲ್ಲನೂ ತೊಳೆದೆ ನೋಡಿ, ಎಲ್ಲ ಪಾಚಿ ಥರ ಆಗ್ಬಿಟ್ಟಿದೆ ಮನೆ ಮುಂದೆ. ಅದಾದಮೇಲೆ ಅಕ್ಕ ಮಸಾಲೆ ಚಿತ್ರಾನ್ನ ಮಾಡಿದ್ಲು. ಸೊ ಎಲ್ರಿಗೂ ಟೇಸ್ಟ್ ಅಂತೂ ಸೂಪರಾಗಿತ್ತು. ನಾನು ಐದೇ ನಿಮಿಷದಲ್ಲಿ ತಿಂದು.
ಸೊ ಎಸ್, ನನ್ನ ಕೆಲಸ ಎಲ್ಲ ಮುಗೀತು. ಮನೆಯೆಲ್ಲ ಗುಡಿಸಿ ಒರೆಸಿ I am tired. ಇವಾಗ ನಮ್ಮಕ್ಕ ಚಿತ್ರಾನ್ನ ಹಾಕ್ಕೊಂಡು ಬರ್ತಾ ಇದ್ದಾರೆ. ಅದು ಒಂದು ಒಂದು ತಟ್ಟೆ ತೊಗೊಬಂದಿಟ್ಟಿದ್ದಾಳೆ, ಯಾರಿಗೆ ಅಂತ ಗೊತ್ತಿಲ್ಲ. ನಮ್ಮಮ್ಮ ಒಂದು ತಟ್ಟೆ, ಇನ್ನೊಂದು ತಟ್ಟೆ ತಂದಿಟ್ಟಿದ್ದಾಳೆ. ಅದು ನಾನು ತಿನ್ಬೇಕಾ ನನ್ನ ತಂಗಿ ತಿನ್ಬೇಕಾ ಅಂತ ಗೊತ್ತಿಲ್ಲ. ಯಾಕಂದರೆ ಅವಳಿಗೆ ಕೊಟ್ಟರೆ ನಂಗೆ ಬೇಜಾರು, ನಂಗೆ ಕೊಟ್ಟರೆ ಅವಳಿಗೆ ಬೇಜಾರು. ಸೊ ನಮ್ಮ ಅಕ್ಕ ಬಂದು ಇವಾಗ ಡಿಸೈಡ್ ಬೇರೆ ಮಾಡ್ತಾಳಂತೆ. ನೋಡೋಣ, ನಮ್ಮ ಮನೇಲಿ ಹಿಂಗೆ ನಡೀತಾ ಇರುತ್ತೆ, ಏನು ಮಾಡೋದು. ನೋಡಿ, ಅವಳಲ್ಲಿ ರೆಡಿ ಮಾಡ್ತಾ ಇದ್ದಾಳೆ. ನಮ್ಮಮ್ಮ ಆಲ್ರೆಡಿ ತಿಂತಾ ಇದ್ದಾರೆ, ನಮಗೆಲ್ಲ ವೆಯ್ಟ್ ಮಾಡಲ್ಲ, ಅವರು ಹಾಗೆ ತಿನ್ಕೊಬಿಡ್ತಾರೆ. ಸೊ ಎಸ್ ಗಾಯ್ಸ್, ನಾನು ಫೈನಲಿ ಚಿತ್ರಾನ್ನ ತಿಂತಾ ಇದ್ದೀನಿ. ಇವಾಗ ತಂದಿಟ್ಟಿದ್ದ ಪ್ಲೇಟ್ ನನಗೆ ಅಂತೆ. ಸೊ ತಿಂತಾ ಇದ್ದೀನಿ, ಬನ್ನಿ ಟೇಸ್ಟ್ ಹೇಗಿದೆ ಹೇಳ್ತೀನಿ. ಹ್ಞೂ ಸೂಪರ್. ಫೈವ್ ಮಿನಿಟ್ಸಲ್ಲಿ ತಿಂದು ಮುಗಿಸ್ದೆ. ಏನು ನಮ್ಮ ಅಕ್ಕ ಇನ್ನು ಸ್ವಲ್ಪ ಹಾಕಿದ್ಲು, ತಿನ್ಕೊ ಅಂತ ತಿಂತೀನಿ ಇವಾಗ.
ಆಮೇಲೆ ತೊಗೊಬಂದಿದ್ದು ನಾಟಿ ಕೋಳಿಗಳನ್ನೆಲ್ಲ ಕರ್ ಅದನ್ನು ಶಾಪ್ಗೆ ಹೋಗ್ಬಿಟ್ಟು ಕ್ಲೀನ್ ಮಾಡಿಸ್ಕೊಬರೋಣ ಅಂತ ನಮ್ಮಪ್ಪ ನಮ್ಮಮ್ಮ ಹೋಗ್ತಿದ್ರು. ನಮ್ಮಮ್ಮಂಗೆ ಕೂಡ ಭಯ, ಅದು ಕೈನೇ ಕುಟ್ಕೋಗಿ ಬರ್ತಿತ್ತು.
ನಮ್ಮಪ್ಪ ವಾಟರ್ ಮೆಲನ್ ತಂದಿದ್ರ, ನನಗಂತೂ ತುಂಬ ಇಷ್ಟ. ಅದಕ್ಕೆ ಹಿಂಗೆ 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 ಕೆಂಟ್ಕೊಂಡು ಕೆಂಟ್ಕೊಂಡು ತಿನ್ನೋದೇ ನಂಗೆ ಇಷ್ಟ. ಯಮ್ಮಿ.
ಹ್ಞೂ ಸೂಪರ್.
ಆಮೇಲೆ ಪಾಪು ಇವಾಗ ದಬಾಕೊಂತಾನೆ ಆರಾಮಾಗಿ, ಬಟ್ ಸ್ವಲ್ಪ ಟೈಮ್ ಅಷ್ಟೇ, ತುಂಬ ಟೈಮ್ ಇದ್ದರೆ ಅವನಿಗೆ ಪೇಯ್ನ್ ಆಗುತ್ತೆ ಹೊಟ್ಟೆ ಹತ್ರ.
ಕೋಳಿಗಳು ಜೀವಂತವಾಗಿತ್ತಲ್ಲ ನೋಡಿ, ಇವಾಗ ಸತ್ತು ಪಾಪಚ್ಚಿ ನಮಗೆ ಊಟ ಆಗ್ತಾ ಇದ್ದಾವೆ. ಪಾಪಚ್ಚಿ ಕಾಲು ನೋಡಿ, ತಲೆ ನೋಡಿ, ಛೇ ಪಾಪ, ಪ್ರಾಣಿ ಹಿಂಸೆ ಮಹಾಪಾಪ. ಇಲ್ಲಿ ಸ್ವಲ್ಪ ಇದೆ, ಅದು ಚಾಪ್ಸ್ಗೆ, ಇದು ಸಾಂಬಾರ್ಗೆ. ಪಾಪಚ್ಚಿ.
ಆಮೇಲೆ ಪಾಪು ಅಳ್ತಿದ್ದ ಅಂತ ನನ್ನ ತಂಗಿ ಈ ಥರ ಬಲೂನೆಲ್ಲ ಬ್ಲೋ ಮಾಡ್ತಾಯಿದ್ಲು. ಅವನು ನೋಡಿಕೊಂಡು ಆಟ ಆಡ್ಕೊಂಡು ಕೂತಿದ್ದ. ಆ್ಯಕ್ಚುಲಿ ಅವಳು ಹೊರಗಡೆ ಇದ್ಲು, ಅವನು ಕ್ಯಾಪ್ಚರ್ ಮಾಡಿದೆ, ಅವಳನ್ನು ಕ್ಯಾಪ್ಚರ್ ಮಾಡಿದೆ. ಅದಾದಮೇಲೆ ಸ್ನಾನ ಎಲ್ಲ ಮುಗಿಸಿ ದೇವರಿಗೆಲ್ಲ ಹೂವು ಹಾಕಿ ಅದಾದಮೇಲೆ ಪೂಜೆ ಎಲ್ಲ ಮಾಡಾಯಿತು. ಮತ್ತು ನನ್ನ ಲೈಫಲ್ಲಿ ಏನೇನು ಅಂದ್ಕೊಂಡಿದ್ದೀನಿ, ಸೊ ಆದಷ್ಟು ಬೇಗ ಎಲ್ಲ ನೆರವೇರಬೇಕು. ಸೊ ನೆರವೇರಿದ್ರೆ ತುಂಬ ಖುಷಿ, ನಾನು ಯಾವಾಗಲೂ ಅದೇ ಬೇಡ್ಕೊತಾ ಇರ್ತೀನಿ. ಆ್ಯಂಡ್ ನನ್ನ ಫೈನಲಿ ಪೂಜೆ ಆಯಿತು. ಬಿರಿಯಾನಿ ಪ್ರಿಪೇರ್ ಮಾಡೋಣ ಅಂತ ಅಕ್ಕ ಕೂಗಿದ್ಲು. ನಾನು ವ್ಲಾಗ್ ಮಾಡೋಕ್ಕೋದೆ, ಹೆಲ್ಪ್ ಮಾಡೋಕ್ಕಂತೂ ಹೋಗಲಿಲ್ಲ. ಸೊ ಮಸಾಲ ಎಲ್ಲ ರೆಡಿಯಾಗಿ ಅದಕ್ಕೆಲ್ಲ ದಮ್ ಕಟ್ಟೋದಿರುತ್ತಲ್ಲ, ಸೊ ಅದನ್ನು ಮಾಡ್ತಾಯಿದ್ಲು ಅಕ್ಕ.
So yes guys, chicken it's already ready to eat. So ಇವಾಗ ತಿನ್ನಲ್ಲ, ಬಟ್ ಅದನ್ನು ನೈಟ್ ತಿಂತೀನಿ. ಮಾರ್ನಿಂಗು ಚಿತ್ರಾನ್ನ ತಿಂದಿದ್ದಷ್ಟೇ, ಇನ್ನೂ ತಿಂದಿಲ್ಲ, ತಿನ್ನಬೇಕು. ನಮ್ಮ ಅಕ್ಕ ಇವಾಗ ಬಿರಿಯಾನಿ ಪ್ರಿಪೇರ್ ಮಾಡ್ತಾ ಇದ್ದಾರೆ.
ಬಿರಿಯಾನಿ ಅಲ್ಲ ಗೈಸ್.
ಬಿರಿಯಾನಿನೇ.
ಸೊ ಇದಿಷ್ಟು ನನ್ನ ಸಂಡೇ ವ್ಲಾಗ್ ಆಗಿತ್ತು. ನಾನು ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. So thanks for watching.